ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ನಿಮಗೆಲ್ಲರಿಗೂ ಉಡುಪಿ ಸ್ಮಾರ್ಟ್ ಕಿಚನ್ ಯೂಟ್ಯೂಬ್ ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತು ನಾನು ನಿಮಗೆ ನೆಗಡಿ ಹಾಗೂ ಕೆಮ್ಮನ್ನು ಶಮನ ಮಾಡುವಂತಹ 2 ಪರಿಹಾರಗಳನ್ನು ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಸುಲಭವಾಗಿ ಮನೆಯಲ್ಲಿ ಸಿಗುವಂತಹ ಸಾಮಗ್ರಿಗಳನ್ನು ಬಳಸಿಯೇ ಮಾಡಿಕೊಳ್ತಾ ಇದ್ದೇವೆ. ಹಾಗಿದ್ರೆ ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ಮೊದಲನೇ ರೆಮಿಡಿಯನ್ನು ನೀವು ಬೇಕಿದ್ದರೆ ಕಫ ನಿವಾರಕ ಬೀಡ ಅಂತ ಹೇಳಿ ಕರಿಬಹುದು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಕಲ್ಲುಪ್ಪು ಸ್ವಲ್ಪ, ಶುಂಠಿ ಹೀಗೆ ರೌಂಡಾಗಿ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರುವಂಥದ್ದು, ಲವಂಗ, ಕಾಳುಮೆಣಸು, ಓಮ, ಸ್ವಲ್ಪ ತುಳಸಿ ಎಲೆಗಳು, ಹಾಗೆ ಕಲ್ಸಕ್ಕರೆ. ನಾನು ಇಲ್ಲಿ ದೇವಸ್ಥಾನದಲ್ಲಿ ಸಿಗುವಂಥ ಕಲ್ಸಕ್ಕರೆಯನ್ನು ಬಳಸಿದ್ದೇನೆ. ನೀವು ಬೇಕಿದ್ದರೆ ಇಲ್ಲಿ ನಾರ್ಮಲ್ ಕಲ್ಸಕ್ಕರೆ ಮತ್ತು ಕೆಂಪು ಕಲ್ಸಕ್ಕರೆ ಅಥವಾ ಪಾಮ್ ಶುಗರ್ ಅಂತ ಏನು ಹೇಳ್ತೇವೆ ಇವುಗಳನ್ನು ಕೂಡ ಬಳಸಬಹುದು. ಮತ್ತು ಒಂದು ವೀಳ್ಯದ ಎಲೆ. ಈಗ ವೀಳ್ಯದೆಲೆನ ತಗೊಂಡು ಎಲ್ಲ ಏನು ಪದಾರ್ಥಗಳಿವೆ ಅದನ್ನು ಸ್ವಲ್ಪ ಸ್ವಲ್ಪನೇ ಇದರೊಳಗೆ ಹಾಕಿ ಒಂದು ಬೀಡ ಥರ ಮಾಡಿ ಜಗಿಯುವುದಷ್ಟೇ. ಸೊ ನಾನು ಫಸ್ಟ್ ಇಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ತಗೊಳ್ತಾ ಇದ್ದೀನಿ, ಮತ್ತು ಸ್ವಲ್ಪ ಶುಂಠಿ, ಕಲ್ಸಕ್ಕರೆ, ಲವಂಗ, ಅಜ್ವೈನ್ ಅಥವಾ ಓಮ ಮತ್ತು ಕಾಳುಮೆಣಸು. ಸೊ ಇದನ್ನು ನಿಮಗೆ ಎಷ್ಟು ಮಟ್ಟಿಗೆ ಖಾರ ತೊಗೊಳ್ಲಿಕ್ಕಾಗ್ತದೋ ಅಷ್ಟರ ಮಟ್ಟಿಗೆ ಕಾಳುಮೆಣಸು ಇವುಗಳನ್ನ ತೊಗೊಳ್ಬಹುದು ನೀವು. ಮಕ್ಕಳಿಗೆ ಕೊಡೋದಾದರೆ ಸ್ವಲ್ಪ ಮೈಲ್ಡ್ ವರ್ಷನ್ ಮಾಡಿ ಇದನ್ನು ಬಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಜಗಿಬೇಕು. ಅಗ್ದು ಅಗ್ದು ಇದರ ರಸವನ್ನು ನುಂಗಬೇಕು. ನಾವಿಲ್ಲಿ ತೊಗೊಂಡಿರುವಂಥ ಪದಾರ್ಥ ಒಂದೊಂದು ಒಂದೊಂದು ರೀತಿಯಲ್ಲಿ ಕೆಲಸವನ್ನು ಮಾಡುತ್ತೆ. ಕರಿಮೆಣಸು ಕಫವನ್ನು ಕರಗಿಸಿ ಅದನ್ನು ಹೊರಗೆ ಹಾಕಲಿಕ್ಕೆ ಸಹಾಯ ಮಾಡುತ್ತೆ ಮತ್ತು ದೇಹಕ್ಕೆ ಉಷ್ಣತೆಯನ್ನು ಕೂಡ ಕೊಡುತ್ತೆ. ಓಮ ಗಂಟ್ಲು ನೋವು ಏನಾದರೂ ಇದ್ದರೆ ಅದನ್ನೇ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ತುಳಸಿಯಲ್ಲಿ ಆ್ಯಂಟಿವೈರಲ್ ಹಾಗೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇದೆ. ಇದು ಗಂಟ್ಲಲ್ಲಿರುವಂಥ ಉರಿಯನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಶುಂಠಿ ಆ್ಯಂಟಿ ಇನ್ಫ್ಲಮೇಟರಿ, ಕಫ ಏನಾದರೂ ಗಟ್ಟಿಯಾಗಿತ್ತು ಅಂತ ಹೇಳಿದ್ರೆ ಅದನ್ನು ಕರಗಿಸ್ಲಿಕ್ಕೆ ಕೂಡ ಶುಂಠಿ ಸಹಾಯ ಮಾಡುತ್ತೆ. ಗಂಟ್ಲು ನೋವೇನಾದರೂ ಇದ್ದು ಕೂಡ ಅದನ್ನು ಕಡಿಮೆ ಮಾಡಲಿಕ್ಕೂ ಕೂಡ ಶುಂಠಿ ಸಹಾಯ ಮಾಡುತ್ತೆ. ಲವಂಗ ಇನ್ಫೆಕ್ಷನನ್ನು ಕಡಿಮೆ ಮಾಡುತ್ತೆ. ವೀಳ್ಯದೆಲೆ ಏನಿದೆ ಇದು ಕಫವನ್ನು ಕರಗಿಸಿ ನಮ್ಮ ಶ್ವಾಸಕೋಶಗಳನ್ನು ಶುದ್ಧ ಮಾಡುತ್ತೆ. ಹಾಗೆ ಬ್ಯಾಕ್ಟೀರಿಯಾ ಅಥವಾ ವೈರಸ್ಸಿಂದ ಏನಾದರೂ ನಮಗೆ ಕಫ ಕೆಮ್ಮ ಆಗಿತ್ತು ಅಂತ ಹೇಳಿದ್ರೆ ಅದರಿಂದ ಕೂಡ ರಕ್ಷಣೆಯನ್ನು ನೀಡುತ್ತೆ. ನೆಕ್ಸ್ಟ್ ಕಲ್ಸಕ್ಕರೆ ಏನಿದೆ ಇದು ನಾವೇನು ಮಸಾಲೆ ಪದಾರ್ಥಗಳನ್ನು ಯೂಸ್ ಮಾಡ್ತಾ ಇದ್ದೀವಿ ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಿಮ್ಮಲ್ಲಿ ಏನಾದರೂ ಥ್ರೋಟ್ ಇರಿಟೇಷನ್ ಇತ್ತು ಅಂತ ಹೇಳಿದ್ರೆ ಅದನ್ನು ಕಡಿಮೆ ಮಾಡೋದಕ್ಕೂ ಕೂಡ ಕಲ್ಸಕ್ಕರೆ ಸಹಾಯ ಮಾಡುತ್ತೆ. ಕಲ್ಲುಪ್ಪು ನಿಮ್ಮ ಗಂಟಲಲ್ಲಿ ಏನಾದರೂ ಉರಿಯೂತ ಆಗಿತ್ತು ಅಂತ ಹೇಳಿದ್ರೆ, ಅಂದರೆ ಊತ ಆಗಿತ್ತು ಅಂತ ಹೇಳಿದ್ರೆ, ಸ್ವೆಲ್ಲಿಂಗ್ ಇದ್ದರೆ ಅದನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಈ ಬೀಡವನ್ನು ನೀವು ಊಟ ಆದಮೇಲೆ ದಿನಕ್ಕೆ 2ರಿಂದ 3 ಸರಿ ತಗೊಳ್ಬಹುದು.
ನೆಕ್ಸ್ಟ್ ರೆಮಿಡಿ ನಾನೇನು ಹೇಳ್ತಾ ಇದ್ದೀನಿ, ಇದು ಶುಂಠಿ ಲೇಹ್ಯ. ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಶುಂಠಿ. ನಾನಿಲ್ಲಿ 80 ಗ್ರಾಮಷ್ಟು ಶುಂಠಿಯನ್ನು ತೊಗೊಂಡಿದ್ದೇನೆ. ಚೆನ್ನಾಗಿ ಸಿಪ್ಪೆಯನ್ನೆಲ್ಲ ತೆಗೆದು ನಾವು ಇಟ್ಕೊಳ್ಬೇಕು. ಹಾಗೆ ಒಂದು 15ರಿಂದ 20 ಎಲೆ ತುಳಸಿ ಎಲೆಗಳನ್ನು ಚೆನ್ನಾಗಿ ತೊಳೆದು ನಾವಿಲ್ಲಿ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ನಾವಿಲ್ಲಿ ಒಂದು 3/4 ಕಪ್ನಷ್ಟು ಬೆಲ್ಲವನ್ನು ತೊಗೊಂಡಿದ್ದೇವೆ. ನಿಮಗೆ ಸಿಹಿ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು, ಆದರೆ ಇಷ್ಟು ಸಾಕಾಗುತ್ತೆ. ಬೇಕಿದ್ರೆ ಇಲ್ಲ ಸಿಹಿ ಕಡಿಮೆ ಬೇಕು ಅಂತ ಹೇಳಿದ್ರೆ ಒಂದು ಅರ್ಧ ಕಪ್ನಷ್ಟು ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಾವಿಲ್ಲಿ 1 ಟೇಬಲ್ ಸ್ಪೂನಷ್ಟು ಜ್ಯೇಷ್ಠ ಮಧು ಪೌಡರನ್ನು ತೊಗೊಂಡಿದ್ದೇವೆ. ಮುಲೇತಿ ಅಥವಾ ಜ್ಯೇಷ್ಠ ಮಧು ಅಂತ ಹೇಳ್ತಾರೆ, ಅದರ ಪೌಡರನ್ನು ನಾವಿಲ್ಲಿ 1 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೇವೆ. ನೆಕ್ಸ್ಟ್ 1 ಟೀ ಸ್ಪೂನಷ್ಟು ಅಜ್ವೈನ್. ನೆಕ್ಸ್ಟ್ ನಾವಿಲ್ಲಿ ಒಂದು 3ರಿಂದ 4ರಷ್ಟು ಹಿಪ್ಪಲಿಯನ್ನು ತೊಗೊಂಡಿದ್ದೇವೆ. ನೆಕ್ಸ್ಟ್ ನಾವಿಲ್ಲಿ 1 ಟೀ ಸ್ಪೂನಷ್ಟು ಕಾಳುಮೆಣಸನ್ನು ತೊಗೊಂಡಿದ್ದೇವೆ. ಕಾಳುಮೆಣಸನ್ನು ಬೇಕಿದ್ದರೆ ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ದೊಡ್ಡೋರು ಮಾತ್ರ ತೊಗೊಳ್ತಾ ಇದ್ದೀರಾ ಅಂತ ಹೇಳಿದ್ರೆ, ಮಕ್ಳಿಗೆ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಇಷ್ಟು ಸಾಕಾಗುತ್ತೆ. ನೆಕ್ಸ್ಟ್ ನಾವಿಲ್ಲಿ 1 ಇಂಚಷ್ಟು ಚಕ್ಕೆ, 1 ಏಲಕ್ಕಿ, 10 ಲವಂಗವನ್ನು ತೊಗೊಳ್ತಾ ಇದ್ದೇವೆ. ನೆಕ್ಸ್ಟ್ ನಾವಿಲ್ಲಿ 1 ಟೀ ಸ್ಪೂನಷ್ಟು ಅರಿಶಿಣವನ್ನು ತೊಗೊಳ್ತಾ ಇದ್ದೇವೆ. ನಿಮ್ಮ ಹತ್ರ ಎಲ್ಲಿಯಾದರೂ ಹಸಿ ಅರಿಶಿಣ ಇದ್ದರೆ ಅದನ್ನೊಂದು ಅರ್ಧ ಇಂಚಷ್ಟು ನೀವು ಯೂಸ್ ಮಾಡಬಹುದು. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನಿಲ್ಲಿ ಪೌಡರನ್ನು ಯೂಸ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಮಿಕ್ಸಿ ಜಾರವನ್ನು ತೊಗೊಳ್ತಾ ಇದ್ದೇನೆ. ಇದರಲ್ಲಿ ನಾನೀಗ ಡ್ರೈ ಇಂಗ್ರೀಡಿಯೆಂಟ್ಸ್ ಏನಿದೆ ಅದನ್ನೆಲ್ಲ ಹಾಕಿ ಪೌಡರ್ ಮಾಡ್ಕೊಳ್ಬೇಕು. ಮೊದಲಿಗೆ ಕಾಳುಮೆಣಸು ಹಾಕಿದೆ, ಮತ್ತು ಚಕ್ಕೆ, ಲವಂಗ, ಏಲಕ್ಕಿ ಏನಿದೆ ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ನೆಕ್ಸ್ಟ್ ಹಿಪ್ಪಲಿ, ನೆಕ್ಸ್ಟ್ ಅಜ್ವೈನನ್ನು ಕೂಡ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಬೇಕು. ಇದನ್ನು ತೆಗೆದಿಟ್ಕೊಳ್ಳಿ. ಈಗ ಶುಂಠಿ ಏನಿದೆ ಇದನ್ನು ತಗೊಂಡು ಚಿಕ್ಕ ಚಿಕ್ಕದಾಗಿ ಇದನ್ನು ಕಟ್ ಮಾಡ್ಕೊಳ್ಬೇಕು. ನಾವು ಇದನ್ನು ಮಿಕ್ಸಿಯಲ್ಲಿ ರುಬ್ಕೊಳ್ಬೇಕು, ಹಾಗಾಗಿ ಆದಷ್ಟು ಚಿಕ್ಕದಾಗಿ ಇದನ್ನು ಕಟ್ ಮಾಡ್ಕೊಳ್ಳಿ. ಈಗ ಕಟ್ ಮಾಡಿರುವಂಥ ಶುಂಠಿ ಹಾಗೆ ತುಳಸಿ ಎಲೆಗಳನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಪೇಸ್ಟ್ ಮಾಡ್ಕೊಳ್ಳಿ. ನೀವೀಗ ಇದನ್ನು ಮಕ್ಕಳಿಗೆ ಮಾಡ್ತಾಯಿದ್ದೀರಾ ಅಂತ ಹೇಳಿ ಆದರೆ ಈ ಪೇಸ್ಟಿಗೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀವು ಇದರ ರಸವನ್ನು ತೆಗೆದು ಲೇಹ್ಯವನ್ನು ಮಾಡ್ಕೊಳ್ಬೋದು. ಇಲ್ಲದಿದ್ದರೆ ಹೀಗೆ ಪೇಸ್ಟನ್ನು ನಾವು ಯೂಸ್ ಮಾಡ್ಕೊಳ್ಬಹುದು. ರಸವನ್ನು ತೆಗೆದು ಮಾಡಿಕೊಂಡ್ರೆ ಸ್ವಲ್ಪ ತೆಳ್ಳಗಾಗತ್ತೆ, ಪೇಸ್ಟನ್ನು ಹಾಗೆ ಮಾಡಿಕೊಂಡ್ರೆ ನಿಮಗೆ ಸ್ವಲ್ಪ ಗಟ್ಟಿಯಾಗಿರುತ್ತೆ ಲೇಹ್ಯ. ಈಗ ಗ್ಯಾಸಲ್ಲಿ ಒಂದು ಪ್ಯಾನನ್ನು ಇಟ್ಕೊಂಡು 1 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ಳಿ. ಇದಕ್ಕೆ ಬೆಲ್ಲವನ್ನು ಹಾಕಿ ಸ್ವಲ್ಪ 1-2 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಿ ಬೆಲ್ಲವನ್ನು ಕರಗಿಸ್ಕೊಳ್ಬೇಕು.
ಬೆಲ್ಲ ಕರಗಿದ ಮೇಲೆ ನಾವೇನು ಪೇಸ್ಟನ್ನು ರೆಡಿ ಮಾಡ್ಕೊಂಡಿದ್ವಿ ತುಳಸಿ ಮತ್ತು ಶುಂಠಿದು, ಆ ಪೇಸ್ಟನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಅದೇ ಮಿಕ್ಸಿ ಜಾರಕ್ಕೆ ಸ್ವಲ್ಪ ಒಂದು 1/4 ಕಪ್ನಷ್ಟು ನೀರನ್ನು ಹಾಕಿ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಬೇಕು. ಒಟ್ಟಾರೆಯಾಗಿ ನಾವಿಲ್ಲಿ ಸಾಧಾರಣ ಒಂದು 3/4 ಕಪ್ಪಷ್ಟು ನೀರನ್ನು ಯೂಸ್ ಮಾಡಿದ್ದೇವೆ. ಇಲ್ಲಿ ಹಾಕಲಿಕ್ಕೆ ಹಾಗೆ ಕಡಿಬೇಕಾದರೆ ಬೆಲ್ಲ ಕರಗಿಸ್ಲಿಕ್ಕೆ ಎಲ್ಲ ಸೇರಿಸಿ ಒಂದು 3/4 ಕಪ್ಪಷ್ಟು ನೀರನ್ನು ನಾವು ಯೂಸ್ ಮಾಡಿದ್ದೇವೆ. ಇದೀಗ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಕುದಿಲಿಕ್ಕೆ ಸ್ಟಾರ್ಟ್ ಹಾಕಿದಾಗ ಇದಕ್ಕೆ ನಾವೇನು ಮಸಾಲೆಯನ್ನು ರೆಡಿ ಮಾಡ್ಕೊಂಡಿದ್ವಿ, ಓಮ, ಚಕ್ಕೆ, ಲವಂಗ, ಕಾಳುಮೆಣಸು ಎಲ್ಲ ಹಾಕಿ ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಆ ಪೌಡರನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಹಾಗೆ ನಾವೇನು ಅರಿಶಿಣವನ್ನು ಇಟ್ಕೊಂಡಿದ್ವಿ ಅದನ್ನು ಕೂಡ ಈಗಲೇ ಸೇರಿಸ್ಕೊಳ್ಳಿ. ಎರಡು ಮಸಾಲೆಗಳನ್ನು ಸೇರಿಸ್ಕೊಂಡ್ಮೇಲೆ ಚೆನ್ನಾಗಿ ಕಲಸಿ ಚೆನ್ನಾಗಿ ಇದನ್ನು ಸ್ವಲ್ಪ ಕುದಿಬೇಕು. ಒಂದು 4ರಿಂದ 5 ನಿಮಿಷ ಆದರೂ ಇದು ಚೆನ್ನಾಗಿ ಕುದ್ದ ಮೇಲೆ ಲಾಸ್ಟಿಗೆ ನಾವು ಜ್ಯೇಷ್ಠ ಮಧು ಪೌಡರ್ ಏನಿದೆ ಅದನ್ನು ಹಾಕ್ಕೊಳ್ಬೇಕು. ಜ್ಯೇಷ್ಠ ಮಧು ಪೌಡರ್ ಹಾಕಿದ ಮೇಲೆ 1 ನಿಮಿಷ ಇದನ್ನು ನಾವು ಚೆನ್ನಾಗಿ ಕಲಿಸ್ಕೊಂಡ್ರೆ ಸಾಕು. ಮತ್ತು ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ತಣ್ಣಗಾಗುವಾಗ ಇದು ಸ್ವಲ್ಪ ಗಟ್ಟಿಯಾಗಿರುತ್ತೆ. ಇಲ್ಲಿಗೆ ನಮ್ಮ ಲೇಹ್ಯ ರೆಡಿಯಾಗಿರುತ್ತೆ. ನಿಮಗೆ ಲೇಹ್ಯ ಥರ ಬೇಡ, ಸ್ವಲ್ಪ ತೆಳ್ಳಗಿರಬೇಕು ಅಂತ ಹೇಳಿದ್ರೆ ನೀವು ನೀರಿನ ಕ್ವಾಂಟಿಟಿಯನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಕುದಿಸ್ಕೊಳ್ಬಹುದು. ಈ ಲೇಹ್ಯವನ್ನು ನೀವೊಂದು ಗ್ಲಾಸ್ ಜಾರ್ ಅಥವಾ ಸ್ಟೀಲ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಇದನ್ನು ನೀವು ಹೊರಗಡೆನೆ 2 ವಾರದ ತನಕ ಆರಾಮಾಗಿಡ್ಬೋದು, ಹಾಳಾಗೋದಿಲ್ಲ. ಅಕಸ್ಮಾತ್ ನಿಮಗೆ 2 ವಾರಕ್ಕಿಂತ ಜಾಸ್ತಿ ಇದನ್ನು ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಸೇವನೆ ಮಾಡೋದಕ್ಕಿಂತ 1 ಗಂಟೆ ಮುಂಚೆ ನೀವು ಫ್ರಿಜ್ಜಿಂದ ಇದನ್ನು ತೆಗೆದಿಟ್ಟು ನೀವು ರೂಮ್ ಟೆಂಪರೇಚರಲ್ಲಿ ಇದನ್ನು ತಗೊಳ್ಬಹುದು. ಇದನ್ನು ನೀವು ಆದಷ್ಟು ಖಾಲಿ ಹೊಟ್ಟೆಲಿ ತೊಗೊಳ್ಳಿಕ್ಕೆ ಹೋಗಬೇಡಿ. ಊಟ ಆದಮೇಲೆ ಇದನ್ನು 1 ಚಮಚ ತೊಗೊಳ್ಳಿ. ಮತ್ತು ಇಮಿಡಿಯೇಟಾಗಿ ನೀರನ್ನು ಕುಡಿಲಿಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ ಒಂದು 1/4 ಗಂಟೆ ಅರ್ಧ ಗಂಟೆ ಬಿಟ್ಟು ಮತ್ತು ನೀವು ಬೇಕಿದ್ದರೆ ನೀರನ್ನು ತೊಗೊಳ್ಬಹುದು. ಸಿರುವಂತಹ ಕೆಲವೊಂದು ಪದಾರ್ಥಗಳ ಬಗ್ಗೆ ನಾವೀಗ ಆಲ್ರೆಡಿ ಮಾತಾಡಿದ್ದೇವೆ. ಬೇರೆ ಪದಾರ್ಥಗಳ ಬಗ್ಗೆ ಹೇಳಬೇಕಂತ ಹೇಳಿ ಆದರೆ ಬೆಲ್ಲ ದೇಹದ ಉಷ್ಣತೆಯನ್ನು ಹೆಚ್ಚಿಸಿ ಕೆಮ್ಮನ್ನು ಕಡಿಮೆ ಮಾಡುತ್ತೆ. ಚಳಿಯಿಂದ ಆಗುವಂಥ ಕೆಮ್ಮನ್ನು ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದು ಜಾಸ್ತಿ ಮಾಡುತ್ತೆ. ಚಕ್ಕೆ ಗಂಟಲಿನಲ್ಲಿರುವಂಥ ಉರಿಯೂತವನ್ನು ಕಡಿಮೆ ಮಾಡುತ್ತೆ. ಕಫವನ್ನು ತೆಳ್ಳಗೆ ಮಾಡಲಿಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ. ಹಿಪ್ಪಲಿ ಶ್ವಾಸಕೋಶದ ಯಾವುದೇ ಸಮಸ್ಯೆಗಳಿಗೆ ಹಿಪ್ಪಲಿ ತುಂಬ ಒಳ್ಳೆಯ ಒಂದು ಆಯುರ್ವೇದ ಔಷಧ. ಇದು ಕೂಡ ಕಫ ಗಟ್ಟಿಯಾಗೋದನ್ನು ಕಡಿಮೆ ಮಾಡುತ್ತೆ. ಮುಲೇತಿ ಕೂಡ ಯಾವುದೇ ಉರಿಯೂತ ಇದ್ದರೆ ಅದನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಅರಿಶಿನ ಇಲ್ಲಿ ಒಂದು ಇನ್ಫೆಕ್ಷನನ್ನು ಕಡಿಮೆ ಮಾಡುವಂತಹ ಕೆಲಸವನ್ನು ಮಾಡ್ತಾಯಿದೆ. ಹಾಗೆ ಕಫ ಜಾಸ್ತಿ ಆಗೋದನ್ನು ಕೂಡ ಇದು ಕಡಿಮೆ ಮಾಡುತ್ತೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ನೋಡಿದ್ರಲ್ಲ, ಮನೆಯಲ್ಲೇ ಕೆಮ್ಮಿಗೆ ನಾವು ಹೇಗೆ ಸುಲಭವಾಗಿ ಪರಿಹಾರಗಳನ್ನು ಮಾಡ್ಕೊಳ್ಬೋದು ಅಂಥೇಳಿ. ಈ ಎರಡೂ ಪರಿಹಾರಗಳು ನಿಮಗೆ ಇಷ್ಟ ಆಗಿದ್ದರೆ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.